ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿದ್ದೀನಿ ಮದ್ದೂರ್ ಹತ್ರ ಇರೋ ಕೊಪ್ಪ ರೋಡಲ್ಲಿ ತಗ್ಗಳ್ಳಿ ಅನ್ನೋ ಊರಿಗೆ. ಇಲ್ಲಿ ಬಂದು ಡ್ರಿಪ್ ಇರಿಗೇಷನ್ ವರ್ಕ್ ಮಾಡೋ ಪರ್ಪಸಿಂದ ಬಂದಿದ್ದೀನಿ.
ಬಿಡ್ತೀವಿ. ಪೈಪ್ ಹಾಕ್ಬಿಟ್ಟು ವಾಲ್ ಫಿಕ್ಸ್ ಮಾಡಿ ಬೋರ್ವೆಲ್ ಕನೆಕ್ಷನ್ ಕೊಟ್ಟು ವಾಲು ಪೈಪ್ ಎಲ್ಲ ಮುಗಿಸಿದ್ರೆ ಡ್ರಿಲ್ ಬಿಟ್ಟು ಹೊಡೆದ್ಬಿಡ್ತೀನಿ ಇವತ್ತು.
ಹ್ಞೂ ಡ್ರಿಲ್ ಮಾಡಿಬಿಟ್ಟು ಟೇಕಪ್ ರೈಸ್ ಮಾಡ್ತೀರಾ?
ಡ್ರಿಲ್ ಮಾಡಿಬಿಟ್ಟು ಟೇಕ್ ಆಫ್ ರೈಸ್ ಮಾಡಿ ಬಿಡ್ತೀನಿ.
ಹ್ಞೂ
ಲೇಯಿಂಗ್ ಯಾವತ್ತು ಹೇಳ್ತಾರೆ ಅವತ್ತು ಲ್ಯಾಟ್ರಲ್ ಹಾಕೋದು ಲೇಯಿಂಗ್.
ಲೇಯಿಂಗ್ ಸೋಮವಾರ ಏನೋ ಮಿನಿಸ್ಟ್ರು ಬರ್ತಾರಂತೆ, ಅವತ್ತು ಫಂಕ್ಷನ್ ಮಾಡಿ ದೊಡ್ಡದಾಗೆ ಅವತ್ತೇ ಲೇಯಿಂಗ್ ಮಾಡೋದು ಅವ್ರಿಗೆ ಶೋ ಮಾಡಬೇಕಂತೆ, ಡೆಮೋ ಯಾವ ಥರ ಲೇಯಿಂಗ್ ಮಾಡುತ್ತೆ, ಅಲ್ಲೆಲ್ಲ ಕಬ್ಬು ಕಟಾವು ಮಾಡೋದು ಮತ್ತು ಬಿತ್ತನೆ ನೆಡೋದೆಲ್ಲ ಇದೆಯಲ್ಲ, ಅದೆಲ್ಲ ತೋರಿಸ್ಬೇಕಂತೆ ಅವ್ರಿಗೆ.
ಹಾಂ.
ಇವಾಗೆಲ್ಲ ಫಿಟ್ಟರ್ಸು ಪೈಪ್ಲೈನೆಲ್ಲ ಹಾಕ್ಕೊಂಡಿದ್ದಾರೆ ಜಾಯಿಂಟ್ ಮಾಡಿಕೊಂಡು. ಆ ನೆಕ್ಸ್ಟು ಬಂದು ಪಿ ವಿ ಸಿ ಪೈಪ್ಗೆ ಡ್ರಿಲ್ಲಿಂಗ್ ಸ್ಟಾರ್ಟ್ ಮಾಡ್ತಾರೆ. ಟ್ರಂಚ್ ಬಂದು ಇದು ಒನ್ ಪಾಯಿಂಟ್ ಫೈವ್ ಫೀಟ್ ಇಲ್ಲ ಒನ್ ಫೀಟ್ ಅಷ್ಟು ತಗೋತಾರೆ. ಅಂದರೆ ಟ್ರ್ಯಾಕ್ಟ್ರಿಗೆ ಉಳುಮೆ ಮಾಡೋಕ್ಕೆ ಈ ಪೈಪು ಸಿಗಬಾರ್ದು, ಆ ಥರ ಇದನ್ನು ಪ್ಲ್ಯಾನ್ ಮಾಡಿ ಟ್ರಂಚ್ ತೆಗ್ಸಿರ್ತಾರೆ ರೈತರು. ನೆಕ್ಸ್ಟ್ ಬಂದು ಇವಾಗ ನಾವು ಇದಕ್ಕೆ ಡ್ರಿಲ್ಲಿಂಗ್ ಮಿಷಿನಲ್ಲಿ ಅಥವಾ ಮ್ಯಾನ್ ಹ್ಯಾಂಡ್ಲಲ್ಲಿ ಡ್ರಿಲ್ ಮಾಡಿ ಅದಕ್ಕೊಂದು ಟೇಕಪ್ ಮತ್ತು ಅದೆಲ್ಲ ಬುಷ್ ಹಾಕಿ ರೈಸ್ ಮಾಡ್ಕೋಬೇಕು. ಅದನ್ನು ನೆಕ್ಸ್ಟ್ ನಾನು ತೋರಿಸ್ತೀನಿ ಇವಾಗ ಮುಂದೆ. ಅವರು ಕಬ್ಬು ಎಷ್ಟು ಅಡಿಗೆ ಬಿತ್ತನೆ ಹಾಕ್ತಾರೆ ಅಂದರೆ ಎಷ್ಟು ಅಡಿಗೆ ಸಾಲು ಓಡಿಸ್ತಾರೆ ಟ್ರ್ಯಾಕ್ಟ್ರಲ್ಲಿ, ಅಷ್ಟಕ್ಕೆ ನಾವು ಪಿ ವಿ ಸಿ ಪೈಪ್ನ ಡ್ರಿಲ್ ಮಾಡಿ ರೈಸ್ ಮಾಡ್ಕೋಬೇಕು. ಅದನ್ನು ನೆಕ್ಸ್ಟ್ ನಾನು ತೋರಿಸ್ತೀನಿ ಇವಾಗ ಮುಂದೆ. ಇವಾಗ ಇದೆಲ್ಲ ಲ್ಯಾಟ್ರಲ್ ಎಲ್ಲ ಡ್ರಿಲ್ಗೆ ಎಷ್ಟು ಬೇಕು ಅಡಿ ಭೂಮಿ ಒಳಗಡೆ ಹಾಕೋಕ್ಕೆ, ಮೇಲ್ಗಡೆ ಎಷ್ಟು ರೈಸ್ ಮಾಡೋಕ್ಕೆ ಎಷ್ಟು ಅಡಿ ಬೇಕು ಅಂತೇಳಿ ಒಂದು ಟೂ ಫೀಟ್ ಅಷ್ಟು ಕಟ್ ಮಾಡ್ಕೊಂಡಿದ್ದಾರೆ, ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಇವಾಗ. ಸಿ ಪೈಪ್ಗೆ ಟೇಕ್ ಆಫ್ ರೈಸ್ ಮಾಡಿ ಆ ಡ್ರಿಲ್ ಬಿಟ್ ಹಾಕಿ ಟೇಕ್ ಆಫ್ ರೈಸ್ ಮಾಡಿ ಬಿಟ್ಟಿರೋದು ಇದು. ಅಲ್ಲಿ ಬಂದು ಫಿಲ್ಟ್ರ್, ಬೋರ್ವೆಲ್ ಹತ್ರ ಫಿಲ್ಟ್ರು ಎಲ್ಲ ಹಾಕಿದ್ದೀವಿ. ಅದು ಫಿಟ್ಟಿಂಗ್ಸ್ ಎಲ್ಲ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ನಾನು ಇದು ಫಿಟ್ಟಿಂಗ್ಸ್ ಮಾಡಬೇಕಾದ್ರೆ ಇರಲಿಲ್ಲ, ಆ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಫಿಟ್ ಮಾಡೋದು ಹೇಗೆ ಅಂತ. ಈ ಮಿಷಿನ್ ಬಂದು ನಿಮಗೆ ಲ್ಯಾಟ್ರಲ್ ಲೇಯಿಂಗ್ ಮತ್ತು ಕಬ್ಬು ಬಿತ್ತನೆ ಹಾಕೋ ಮಿಷಿನ್ ಇದು ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ಇವಾಗ. ನೋಡಿ, ಇದು ಆ ಪೆಸ್ಟಿಸೈಡ್ಸ್ ಬಾಕ್ಸು, ಇದು ಬಂದು ಫರ್ಟಿಲೈಸರ್ ಬಾಕ್ಸ್ ಇದೆ. ನೆಕ್ಸ್ಟ್ ಬಂದು ಇಲ್ಲಿ ಇಲ್ಲಿ ಕಬ್ಬು ಇಲ್ಲಿ ಜೋಡಿಸ್ಕೋಬೇಕು. ಮತ್ತು ಇಲ್ಲಿ ಫಾರ್ಮರ್ ಕೂತಿರ್ತಾರೆ ಒಬ್ಬರು. ಮತ್ತು ಈ ಕಬ್ಬನ್ನ ಇಲ್ಲಿ ಇದ್ರೊಳಗಡೆ ಒಂದೊಂದಾಗಿ ಹಾಕ್ತಾ ಹೋಗ್ಬೇಕಿದು. ಮತ್ತು ಇದು ಭೂಮಿನ ಓಪನ್ ಮಾಡಿ ಅಲ್ಲಿ ಆ ಬಿತ್ತನೆ ಭೂಮಿಗೆ ನೆಡುತ್ತೆ. ನೆಕ್ಸ್ಟ್ ಇದು ಮಣ್ಣನ್ನು ಸ್ವಲ್ಪ ನೀಟಾಗಿ ಪ್ರೆಸ್ ಮಾಡುತ್ತೆ ಇದು. ಮತ್ತು ಲ್ಯಾಟ್ರಲ್ ಕೂಡ ಜೊತೆಗೆ ಲೇಯಿಂಗ್ ಆಗುತ್ತೆ.
ಬನ್ನಿ ಬನ್ನಿ ಬನ್ನಿ.